ಮುಂಜಾನೆ ಹೊಲಕ್ಕೆ ಹೋಗೋ ಮುಂದೆ ಬುತ್ತಿ ಕಟ್ಕೊಂಡು ಹೋಗ್ಬಿಡ್ರಿ ಅಂತಂದೆ. ಇದನ್ನ ಮಾಡಿದ್ರು, ಇಲ್ಲ ತೋ ಮಧ್ಯಾಹ್ನ ಬರ್ತೇನೆ ಅಂತಂದ್ರು. ಈಗ ಮತ್ತೆ ಫೋನ್ ಹಚ್ಚಿ ಆ, ಇಲ್ಲ ಮತ್ತೆ ಎಡ ಬಂದವು ಕರಿಕೆ ನೀರು ಹೊಡ್ಯಾಕ ಬುತ್ತಿ ಕಟ್ಟ ಅಂತಂದ್ರೆ ಮತ್ತೆ ಅದಕ್ಕೆ ಬದ್ನಿಕಾಯಿ ಪಲ್ಯ ಮಾಡಿಟ್ಟೇನಿ. ಆ, ಬಡ ಬಡ ಹೊಸ ರೊಟ್ಟಿ ಬಡದು ಅನ್ನ ಸಾರು ಮಾಡಿ ಕಟ್ಟಿ ಕಳಿಸ್ತೇನೆ. ಯಾರನ್ನಾರ ಕಳಿಸ್ತೀನಿ ಅಂದಾರ. ಆ, ನಮ್ಮದು ಹೊರೆ ಜಗ್ ಬಿದ್ದೈತೆ ಮನ್ಯಾಗ, ಹೊರೆ ಮಾಡಿದ್ರಾತು. ಈಗ ಎಲ್ಲಿ ಮತ್ತೆ ಹೋಗಿ ಹೊಲತ್ತನ ಹೋಗಿ ಕೊಟ್ಟು ಬರ್ಬೇಕಾದ್ರೆ ಕಂಡಾಪಟ್ಟಿ ಹೊತ್ತಕತಿ. ಯಾರನ್ನಾರ ಹಿಡಿದು ಯಪ್ಪ ಒಟ್ಟು ಕೊಟ್ಟು ಬರ ಅಣ್ಣ ಅಂತಂದು ಯಾರಿಗಾರ ಹೇಳ್ಬೇಕು. ಮುಂಜಾನೆ ಹೋಗೋ ಮುಂದೆ ತೊಗೊಂಡು ಹೋಗ್ಬಿಟ್ರೆ ಬುತ್ತಿ ನಮಗೂ ಚಿಂತೆ ಇರಂಗಿಲ್ಲ. ಯವ್ವ, ಏನು ಬೇನಿಲ್ಲ, ಏನು ಮಾಡತ್ತಿ ಯವ್ವ? ಯವ್ವ, ಮತ್ತೆ ಹೊಲಕ್ಕೆ ಬುತ್ತಿ ಕಟ್ಟ ಅಂತೇಳಿ ಮತ್ತೆ ನಿಮ್ಮಪ್ಪ ಮನಿ ಪೋನಿ ಫೋನ್ ಹಚ್ಚಿದ್ರು. ಹಿಂಗ ಯಾಡ ಬಂದವು ಕರ್ಕೇನಿ ಹೊಡ್ಯಾಕ, ಮತ್ತು ಅವ್ರಿಗೆ ಬುತ್ತಿ ಕಟ್ಟಿ ಕಳಿಸು ಅಂತಂದ್ರೆ ಅದಕ್ಕೆ ಮತ್ತೆ ಬದ್ನಿಕಾಯಿ ಇದು ಬಡ ಬಡ ಬದ್ನಿಕಾಯಿ ಹೆಚ್ಚಿ ಪಲ್ಯ ಮಾಡಿದೆ. ಬಿಸಿ ರೊಟ್ಟಿ ಮಾಡ್ತೀನಿ, ಮಾಡಿ ಒಟ್ಟು ಟಮಾಟೆ ನಿನ್ ಸಾರು ಅನ್ನ ಕಟ್ಟಿ ಕಳಿಸ್ತೀನಿ. ಯಾರನ್ನಾರು ಕಳಿಸ್ತಾರಂತ, ನಾವೇನು ಹೋಗು ಬ್ಯಾಡ್ರಿ, ನೀವೇನು ತರಕ್ಕೆ ಹೋಗ್ಬೇಡ್ರಿ, ಯಾರನ್ನಾರು ಕಳಿಸ್ತೀನಿ ಅಂತಂದಾರ ಬುತ್ತಿ ಒಯ್ಯಾಕ. ಅಯ್ಯ ಮುಂಜಾನೆ ಕಟ್ತೀವಿ ಅಂತಂದ್ವಿ, ಅಪ್ಪ ಬ್ಯಾಡ ಅಂದ್ರೆ. ಹ್ಞೂ ಹೌದನೇ, ತಡಿಯಮ್ಮ ಯವ್ವ, ಹಂಗಾರ ನಾನು ರೊಟ್ಟಿ ಮಾಡಿ ತೆಗಿತೀನಿ, ನೀನು ಆಚೆ ಕಡೆ ಸಾರಿಗೆ ಒಗ್ಗರಣೆ ಹಾಕ್ಬಿಡು. ಅಷ್ಟು ಮಾಡ್ಲ್ಯಾವ? ಹ್ಞೂ ಆತು ಹಂಗಾರ. ಹೆಂಗೂ ಅನ್ನ ಸಾರು ಇದು ಸಾರು ಮಾಡ್ಬೇಕು, ಅನ್ನ ಮಾಡಿಟ್ಟಿದ್ದೈತಿ ಮುಂಜಾನೆ ನಮ್ಗೆ ಇರ್ಲಿ ಬಿಡ ಅಂತಂದು ಮಾಡಿದೆ ನಾನು. ಆ, ಇದು ಕಟ್ಟಿಗೆ ಮುರಿವ ವಾವ ಇವು ಅದಾವ ಅಂತಂದು ಅನ್ನ ಮಾಡಿ ತೆಗ್ದಿದ್ದೆ, ಅದನ್ನ ಕಟ್ಟಿ ಕಳ್ಸೋಣ ಅಂತ ಹೊಲಕ್ಕೆ ಅವ್ರಿಗೆ. ಆಕತಿ ಭಾಳ ಮಾಡಿದ್ದೆ, ಸಾರು ಮಾಡ್ತೀನಿ ಅಥವಾ ಬಡ ಬಡ ರೊಟ್ಟಿ ಹಂಚಿಟ್ಬಿಡಿಯವ ನೀನು. ಹ್ಞೂ ಯವ್ವ ಆತಾಬಿ. ಹೇಳುಲೇನವ ಪಲ್ಯದ್ದು? ತಡಿವ ಇನ್ನೊಂದು ಚೂರು ಕುದೀಲಿ, ಬಿರುಸಿತ್ತಂದ್ರ ನಿಮ್ಮ ಅಪ್ಪಾರ್ ತಿನ್ನೋದಿಲ್ಲ, ಒಂಚೂರು ಮೆತ್ತ ಕುದೀಲಿ ತಡಿ, ತೀರ ಮೆತ್ತಗೂ ಮಾಡ್ಬೇಡ, ನಡ್ರಾಶಿ ಕುದಿಸು. ಹ್ಞೂ ಯವ್ವ ಆತಾಬಿ. ಇವಾಗ ಕಟ್ಟಿಗೆ ಊದಿ ಊದಿ ಸಾಕಾಗೈತವ ಯವ್ವ. ಮೊನ್ನೆ ಮಳೆ ಬಂದಾಗ ಒಂದಿಟ್ಟು ಹೋಗಿ ಎತ್ತಿ ಒಳಗಿಡೋದು ಲೇಟ್ ಆತು, ತೊಯ್ದು ಬಿಟ್ಟವು ನೀಲ ಜಗ್ಗ ಹಸಿ ಆಗ್ಬಿಟ್ಟವು ನೋಡಿ ಕಟ್ಟಿಗೆ ಎಲ್ಲರ, ದೌಡ್ ಹತ್ತುದೇ ಇಲ್ಲ ಒಲಿ. ನೀವೇನಾರ ಮಾಡ್ಬೇಕು ಬಿಡ್ಬೇವ ಮರಸವಕ್ಕ ಶೆಡ್ ಗಿಡ್ ಗತೆ ಮಾಡಿ, ಇಲ್ಲ ತಂದ್ರ ಮ್ಯಾಲೆ ಎರಡು ತಗಡು ನಿಂದ್ರಿಸಿ ಮುಚ್ಚುವಂಗ ವ್ಯವಸ್ಥೆ ಮಾಡ್ರಿ. ಮಳೆಗಾಲ ದಿನಕ್ಕೆ ಗನ ತ್ರಾಸಾಕವು, ಹಸಿ ಹಸಿ ಇದ್ವು ಅಂದ್ರೆ ಕಟ್ಟಿಗೆ ಊದಿ ಊದಿ ಗಂಟ್ಲಾನ ತ್ರಾಸಾಕತಿ. ಯವ್ವ ನಿಮ್ಮ ಅಪ್ಪರ ಹೇಳಿ ಹೇಳಿ ಸಾಕಾಕೈತ್ವ ಯವ್ವ ನನಗಂಕರ. ತಡಿ ಸಾರಿಗೆ ಒಂದು ಒಗ್ಗರಣೆ ಹಾಕ್ತೇನೆ. ಸಾಕಲ್ಲ ನೀಲ, ಅವ್ರಿಗೆ ಹೊಲ ಕಟ್ಟಾಕ ನಮ್ಮ ಕುಡೆ ಹಾಕತಿ ಸಾಕಲ್ಲ. ಯವ್ವ ರಗಡಕತ್ ಬಿಡು ಬೇ ಸಾರು, ಮತ್ತು ರಾತ್ರಿ ಮತ್ತೆ ಉಣ್ಣಂಗಿಲ್ಲ, ಮತ್ತೆ ಬೇರೆ ಏನಾರ ಮಾಡಿದ್ರಾತು ಸಾಕಳೆ ಕಂಟಾಪಟ್ಟೆ ಆಕತಿ. ಎಂತ ಚಂದ ಐತಲ್ ಬೇದು ಸಾರು ಮಾಡೋದು. ಗುಂಡಿ ಎಲ್ಲಿ ತಗೊಂಡಿದ್ರಿ? ಏ ಒಂದರ ಏಟ್ನಾರ ಬರ್ತಾರಲ್ಲೇ ಇಲ್ಲಿ ಮನೆ ಮುಂದೆ, ನೀವು ಸಣ್ಣರಿದ್ದ ಬರ್ತಿದ್ರಲ್ಲ ಅವ್ರ ಕಾಯಮ್ಮ ಬರ್ತಾರ, ನೀಲ ಒಟ್ಟ ತಪ್ಸಂಗಿಲ್ಲ ಅವ್ರು, ತಿಂಗಳದಾಗ ಒಮ್ಮೆ ಬರ್ತಾರ. ತೊಗೊಂಡಿದ್ ನೋಡುವ ನಾನು. ಎಷ್ಟು ಎರಡುನೂರು ರೂಪಾಯಿಕ ಮೂರು ಒಂದ್ರಾಗ ಒಂದು ಒಂದ್ರದಾಗ ಒಂದು ಬರ್ತಾವಲ್ಲ, ಸಸ್ತಾ ಅಲ್ಲ, ತಗೊಂಡಿದ್ದೆ. ಹ್ಞೂ ಎರಡು ಮೂರು ಸೆಟ್ ಬರ್ತಾವಳವ ಅವು. ನಾ ಇರು ನೀ ಇರುದಾಗ ಬಂದ್ರೆ ಕೊಡಿಸ್ ಕಳ್ಸಿದ್ರ ಆತು, ಊರಿಗೆ ಒಯ್ಯಿ ಒಯ್ಯಾಕೆ ಬರ್ತಾವ ನಿನಗಂತ ಮಾಡಿದ್ದೆ. ಯಾಕ ಅದೇ ಇಲ್ವಾ, ಎರಡು ತಿಂಗಳಾತು ಬಂದೇ ಇಲ್ಲ, ಏನು ಆರಾಮ ಐತೋ ಏನಿಲ್ಲ. ಹೌದಾ, ನೀವ ಬಂದಿದ್ರೆ ಬೇಷ್ ಆಕಿತ್ತು ನೋಡಿ, ನಾನು ಊರಿಗೆ ಏನಾರು ತೊಗೊಂಡು ಹೋಗಿದ್ದೆ. ಅವು ಸಣ್ಣ ಸಣ್ಣ ಆ, ಡಬ್ಬಿ ಕ್ಯಾನ್ ನಮಗೆ ಹೊಲಕ್ಕೆ ಬೇಕಾಯವ, ಒಂದು ಎಷ್ಟು ಡಬ್ಬಿ ಆದರೂ ಸಾಲೋದಿಲ್ಲ. ತೊಗೊಂಡು ಹೋಗಿದ್ ನೀವು ನಾ ಇಡೀಟನು ಚಮಚೆ ಅದು ಅಲ್ಲಿ ಹೊಲ್ದಾಗ ನೀಟಾಕದು ಊಟಕ್ಕೆ. ಇನ್ನೊಮ್ಮೆ ಬಂದ್ರೆ ತೊಗೊಂಡಿಟ್ಟಿರ್ತೀನಿ ನಾಳೆ, ಅವತ್ತ ಯಾರ ಬಂದ್ರೆ ಕೊಟ್ಟು ಕಳಿಸ್ತೀನಿ. ಹ್ಞೂ ನೀವು ಒಂದು ಇಟೀಟ ನೋಡ್ಬೇಕು, ಚಮಚೆ ಅನ್ನ ಹಾಕಕ್ಕ, ಪಲ್ಯ ಹಾಕಕ್ಕ, ಮತ್ತು ಮೊಸರು ಕಟ್ಟಾಕ, ಒಂದು ಸಣ್ಣದು ಕ್ಯಾನ್ ಸಾರು ಹಾಕಕ್ಕ ತಗೋಬೇಯವ.
ಹ್ಞೂ ಆತ, ಬಂದ್ಮ್ಯಾಗ ಅದು ನಾನು ಹಂಗೆ ಬಂದ್ರೆ ತೊಗೊಂತೇನೆ ತಗೋ. ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತೀನಿ ರೀ. ಭಾಳ ಜನ ನೀಲಂದ್ ತವ್ರ ಮನೆ ವಿಡಿಯೋ ಹಾಕಕ್ಕೆ ಹಾಕವಲ್ರಿ ಕಮಲಕ್ಕರ ಅಂತ ಕಮೆಂಟ್ ಹಾಕಿದ್ರಿ. ತುಂಬ ಹೃದಯದ ಧನ್ಯವಾದಗಳು ರೀ. ನಡುವು ಸ್ವಲ್ಪ ನಮ್ಮ ಅಜ್ಜಿಯರಿಗೆ ಹುಷಾರಿಲ್ಲ ಅಂತಂದು ಊರಿಗೆ ಹೋಗಿದ್ದೀರಿ, ಹಾಗಾಗಿ ಮೊದಲ ಕತೆಗಳನ್ನು ಮಾಡಿ ಇಟ್ಕೊಂಡಿದ್ದ ಕಾರಣ ನೀಲಾ ತವ್ರ ಮನೆ ವಿಡಿಯೋ ಹಾಕೋದು ಲೇಟ್ ಆತ್ರಿ, ದಯವಿಟ್ಟು ಕ್ಷಮೆ ಇರಲಿ ರೀ. ಈಗ ನಮ್ಮ ಅಪ್ಪಾರದ ಹೊಲಕ್ಕೆ ಹೋಗಿದ್ರು ನೋಡ್ರಿ ಎಣ್ಣೆ ಹೊಡ್ಯಾಕ ಅಂತ ಹೇಳಿ. ಕರಿಕಿ ಬೆಳೆದಿರ್ತತಲ್ರಿ, ಇನ್ನು ಬಿತ್ತು ಸಮಯದಾಗ ಕರಿಕಿ ಅದಿದ್ರೆ ಇದಾಗಂಗಿಲ್ಲ ಅಂತೆ, ಅದಕ್ಕೆ ಕರಿಕಿ ಎಣ್ಣೆ ಹೊಡೆದು ಬಂದ್ರೆ ಅದೆಲ್ಲ ಕರಿಕಿ ಸುಟ್ ಬಿಡ್ತೈತ್ರಿ ಅದು. ಹಾಗಾಗಿ ಅದನ್ನ ಕರಿಕಿ ಎಣ್ಣೆ ಅದು ಹೊಡ್ಯಾಕ ಹೊಂಟಿದ್ರ ಹಂಗಾಗಿ ಹೊಲಕ್ಕೆ ಬುತ್ತಿ ಕಟ್ಟಾಕತ್ತಿದ್ವಿ ರೀ. ಬರೀ ಕತೆಯನ್ನು ಮುಂದುವರಿಸ್ತೇನೆ. ಏ ಎಷ್ಟಾಕಣ ಮಾಡಿದಲ್ಲ ಇವ ರೊಟ್ಟಿನ? ಏ ಮನ್ಯಾಗ ಬೇಕು ಬಿಡುವೆ, ಮತ್ತು ಒಳಮಳ ಎಲ್ಲಿ ಮತ್ತೆ ಅನ್ನ ಸಾರು ಉಣ್ಣೋದು, ಮನ್ಯಾಗ ಹಾಕೋ ತಗೋ, ಮತ್ತು ಅಜ್ಜಿಗಂಬು ಊಟಕ್ಕೆ ಹಚ್ಕೊಟ್ರಾತ. ಏ ನಿಮ್ಮ ಅಜ್ಜಾರು ಅಲ್ಲಿ ಮ್ಯಾಗಿನ ಓಣ್ಯಾಗ ಓಪನಿಂಗ್ ಐತಿ ಮನೀದ, ಅಲ್ಲಿ ಹೋಗಿಲ್ಲನ? ಏ ಲಕ್ಷಣ ಇಲ್ಲ ನೋಡ್ಯವ ನನಗೆ. ನಾನು ಹಂಗ ಅದಾರ ಬಿಡು ಅಂತೆ. ಅಮ್ಮ ಏ ಅಮ್ಮಗೂ ಹೇಳಿದ್ರು ಅವ್ರು, ಅಷ್ಟ್ರಿಗೂ ಹೇಳಿದ್ರು ಅವ್ರು ಮನ್ಯಾಗ ನಮ್ದ ಹೊಲದ ಕೆಲಸ ಇತ್ತಲ್ಲ, ನೀವು ಅಷ್ಟ ಹೋಗಿ ಬಂದ್ ಬಿಡ್ರಿ ಅಂತಂದ್ರೆ ನಿಮ್ಮ ಅಪ್ಪಾರ ಹಂಗಾಗಿ ಅಜ್ಜ ಅಮ್ಮ ಹೋದ್ರವ, ಟಯರ್ ಮಾಡಿ ಬೆಟ್ಟ ಬರ್ತೇವ ಅಂತ ಹೋದ್ರು. ಹೌದೇನು ಬೇ? ಹ್ಞೂ ಹೋಲ್ ಬಿಡು ಹಂಗಾರ, ಹೋಗಿ ಬರ್ಲಿ ಬಿಡು ಬೇಷ್ ಆತು. ಮತ್ತು ಅವರು ಭಾಳ ಹಚ್ಕೊಂತಾರ. ಹ್ಞೂನೇವ ನನಗೂ ಹೇಳಿದ್ರು, ಮನ್ಯಾಗ ಎಲ್ಲರಿಗೂ ಹೇಳಿದ್ರು. ಮತ್ತು ನಮ್ಮದು ಮನೆ ನಮ್ಮ ಅಂತಮ್ರ ಪೈಕಿದ್ದು ಮತ್ತು ಓಪನಿಂಗ್ ಆತಲ್ಲ, ಅವ್ರು ಅವಾಗ ಇಟ್ಕೊಳಕತ್ತಿದ್ರೆ ಮತ್ತು ಎರಡು ಒಂದೇ ದಿನ ಆದ್ರೆ ಅತ್ತಾಗಿತ್ತಾಗ ಇದಾಗೋದಿಲ್ಲ ಬಿಡು ಮಂದಿಗೆ ಅಂತ ಹಿಂದೆ ಮುಂದೆ ಮಾಡಿ ಇಟ್ಕೊಂಡ್ರ ಅವ್ರು ಓಪನಿಂಗ್. ಹಂಗಾಗಿ ಹೋಗೋದಾಗ್ಲಿಲ್ಲ ಬಿಡ ಇವ, ದೂರ ಒಂದು ಮನಿ ಇದು ಹೊಲಕ್ಕೆ ಹೋಗೋದು ಇರ್ಲಿಕ್ಕಂದ್ರೆ ಏನು ಚಿಂತಿದ್ದಿದ್ದಿಲ್ಲ ಬಿಡು. ಮತ್ತು ನಿಮ್ಮ ಅಪ್ಪಾರ ಅಲ್ಲಿ ಹೊಲಕ್ಕೆ ಹೋದ್ರೆ ಈತ ಮನೆ ಮುಂದೆ ಬೇಕಲ್ಲ, ಮತ್ತು ಇಷ್ಟರು ಹೋದ್ರ ಅಂತ ಹೇಳಿ ನಾನು ಸುಮ್ಮನೆ ಆದೆ. ಯಾವ ಯಾವ ನಾನು ಬಾಂಡೆ ತಿಕ್ಕೊಂಬರ್ತೇನೆ ತಗೋಬಿ, ಮತ್ತೆ ಯಾಕೆ ರೊಟ್ಟಿ ಮಾಡಾತ್ರಿ? ಅನ್ನ ಸಾರು ಅಷ್ಟ ಮಾಡ್ತೇನೆ ಇದ್ರಲ್ಲ. ಅಪ್ಪ ರೊಟ್ಟಿ ಕಟ್ಟಿ ಕಳಸಂದ್ರಂತ, ಹಂಗಾಗಿ ಇದು ಕರಿಕಿ ಎಣ್ಣೆ ಹೊಡ್ಯಾರ ಬಂದಾರಂತೆ, ಒಂದು ಎರಡು ಆಳು ಬಂದಾವಂತ, ಅದಕ್ಕೆ ಮತ್ತೆ ಉಷ್ಟ್ರಿಗೆ ಒಬ್ಬೊಬ್ರಿಗೆ ಎಲ್ಲಿ ಮಾಡೋದು ಬಿಡ ಅಂತೇಳಿ ನಮಗೂ ಮನ್ಯಾಗೂ ಮಾಡಿದೆ ರೊಟ್ಟಿನ. ಹೌದಾ ಯಾಕೆ ಕರಿಬೇಕಿಲ್ಲ, ನಾ ಮಾಡ್ತಿದ್ದೆ. ನೀನು ಅರ್ಬಿ ಒಗದು ಹಾಕಕತ್ತಿದ್ದೆಲ್ಲ, ಮತ್ತೇನು ಅದನ್ನ ಬಿಟ್ಟು ಬರ್ತಾ ಬಿಡ ಅಂತೇಳಿ ಬಾಂಡೆನ ತಿಕ್ಕೊಂಬರ್ತೇನೆ ಬಿಡ, ಇವಾಗ ಕಂಡಾಪಟ್ಟೆ ಎರಿ ಬಿದ್ದು ಒಗದು ಹಾಕಿ ಈಗ ಉಷ್ಟು ಬಂದು ಬಂದು ಬಾಂಡೆ ಎಲ್ಲ ಕುಡಿಸಿ ತಿಕ್ಕೊಂಬರ್ತೇನೆ ನಾನು ಇಲ್ಲೇ ಹಿತ್ಲು ಬೇಕಂತ ಕುಂತು. ಅಕ್ಕ ನಾ ತಿಕ್ಕೊಂಬರ್ತೇನಿ ಬಾಂಡೆನ ಸುಮ್ಮನೆ ಒಬ್ರಿಗೂ ಒಂದೊಂದು ಕೆಲಸ ಆಗ್ಬಿಡ್ತಾವು, ಮತ್ತು ಕುಂತ್ರ ಕೆಲಸ ಮುಗಿಸಿ ನಾ ತಿಕ್ಕೊಂಬರ್ತೇನೆ, ನೀವು ಮಾಡ್ರಿ ಅಡ್ಗಿನ. ಏನಾರ ಒಂದೊಂದು ತಾಲ ಒಂದೊಂದು ಮಾಡಿ ಮುಗಿಸ್ರಿ, ಮತ್ತು ಮಧ್ಯಾಹ್ನ ಬಿಸಿಲು ಹೊತ್ತಿನ ಬೇಸರಕತ್ ಮಾಡಾಕ ಮಾಡ್ಯವರಮ್ಮ ನೀನು ಬಾಂಡೆ ತಿಕ್ಕೊಂಬ ಆಕಿ ನಿಮ್ಮ ರೊಟ್ಟಿ ಮಾಡಾಕತ್ತ. ಹ್ಞೂ ಯವ್ವ ಆತಾಬೆ. ನಾನು ಮತ್ತೆ ಹೋಗ್ತೀನಿ ಬೇ ನಾಳೆ. ಇವರು ನಾಳೆರ ನಾಡ್ದಾರ ಬರ್ತಾರಂತ, ಏನೋ ಕೆಲಸ ಐತಂತ ಅಲ್ಲೇ, ಮತ್ತು ನಿಮ್ಮೂರು ಸಮೀಪಕತಿ ಬಂದು ಕರ್ಕೊಂಡು ಹೋಗ್ಬಿಡ್ತೇನೆ ತಗೋ, ಮತ್ತೆ ಅಲ್ಲಿ ಮಾವಾರ ಅದು ಬಿಡಾಕ ಬರ್ತಾರ, ಮತ್ತು ಇನ್ನು ಇದನ್ನ ಬಿತ್ತಾಕ ಚಲೋ ಮಾಡ್ತೀವಿ ಶೇಂಗಾ ಅದನ್ನ, ಹಂಗಾಗಿ ಆಳ್ಗೆ ಅದು ಹೇಳ್ಯಾರ ಕಾಯಿ ಅದು ಹೊಡ್ಯಾಕ, ಮತ್ತು ಬಂದ್ಬಿಡು ವೈನಿಯರಿಗೂ ಭಾಳ ಆಗೈತೆ ಕೆಲಸ ಅಂತಂದ್ರ ಬೇ ಹೊಕ್ಕಿನ ತೋಬೆ ಕಂಡಪಟ್ಟಿ ದಿನ ಆತು ಬಂದು. ಹ್ಞೂ ನೇವ ಪಾಪ ಎಷ್ಟು ದಿನ ಬಿಟ್ರು ಅವರು. ಹ್ಞೂ ಆಯ್ತು ಮತ್ತು ನಾಳೆ ಅಂದ್ರೆ ಹೆಂಗೆ ಮಾಡೋದೆ, ಹೊಸ ಬಳೆ ಇಟ್ಟು ಅದಿಲ್ಲ ಸಜ್ಜು ಮಾಡ್ಬೇಕು. ಇವತ್ತು ಸಂಜೆ ಗಿರಣಿಗೆ ಹೋಗಿ ಹಾಕಿಸ್ಕೊಂಬರ್ತೇನೆ. ರವಾ ಉಂಡೆ ಮಾಡ್ಕಟ್ಲೆ ಅವ್ರಿಗೆ, ನೀನು ಬೇಸನ್ ಉಂಡೆ ಮಾಡಲೆ? ಏನಾರ ಮಾಡು, ರವಾದ ಉಂಡೆಯಾರ ಮಾಡು, ಬೇಸನ್ ಉಂಡೆಯಾರ ಮಾಡು, ತಿಂತಾರೆ ಅದಕ್ಕೂ ಜಿ ಎರಡಕ್ಕೂ ಜೀವದಾರ ಅವರು. ಏನಾರ ಒಂದು ಮಾಡ್ಕಟ್ಟು. ಜುಣ್ಕ ಮಾಡ್ಬೇಕಂದ್ರೆ ಹಿಟ್ಟಿನ ಪಲ್ಯಕ್ಕ ಹಿಟ್ಟು ಆ, ಸ್ವಲ್ಪ ಐತಡಿ, ಸಾಲೋದಿಲ್ಲ ಅದು. ಮತ್ತು ಇಲ್ಲಿ ಮನೆಗೆ ಅಲ್ಲಿ ನಿಮಗೆ ಮತ್ತೆ ಅಲ್ಲಿ ಕೊಡ್ತೀರಾ ಒಟ್ಟು ಬುತ್ತಿ ನೀವು. ಆ, ಸಂಜೆ ಮುಂದೆ ಹಸನ್ ಮಾಡಿದ್ದು ಬೇಡ ಅದಾವ, ಇನ್ನೂ ಸ್ವಲ್ಪ ಕೇರಿ ನಾ ಇವತ್ತು ಸಂಜೆಗೆ ಹೋಗಿ ಗಿರ್ಣಿಗೆ ಹಾಕಿಸ್ಕೊಂಬರ್ತೇನೆ. ಕಾಳು ನೆನೆ ಹಾಕೋಣಂತ. ಮತ್ತು ಈಗ ಹೆಂಗು ಮಧ್ಯಾಹ್ನ ಆಗೈತಿ, ಒಟ್ಟು ನೆನೆಸಿದ್ವಿ ಅಂದ್ರೆ ರಾತ್ರಿ ತನ ಅಂದ್ರೆ ನೆನಿತಾವ. ಮೊಳಕೆ ಹೊಡಿಸಿ ಪಲ್ಯ ಮಾಡಕ್ಕೆ ಬರ್ತೈತಿ, ಹಿಟ್ಟಿನ ಪಲ್ಯ. ಮತ್ತು ಮದ ಬುತ್ತಿ ಕಟ್ಟಾಕ ಬದ್ನಿಕಾಯಿನ ಹೊಂದುದ, ಬದ್ನಿಕಾಯಿ ಪಲ್ಯ ಮಾಡಿಬಿಡ್ತೇನೆ. ಬಾನಾರ ಒಗ್ಗರಣೆ ಏನಾರ ಏನು ಮಾಡ್ಬೇಕು ನೋಡಿ ಹೇಳು. ಆ, ಶೇಂಗಾ ಚಟ್ನಿ, ಅಗಸಿ ಚಟ್ನಿ ಸಂಜೆ ಮುಂದೆ ಒಟ್ಟು ಹುರಿಯವ ಶೇಂಗಾ ಅಗಸಿ ಆ, ಚಟ್ನಿ ಮಾಡ್ತೇನೆ. ಹ್ಞೂ ಯವ್ವ, ಅಷ್ಟ ಮಾಡ್ತೇನೆ ತಗೋ, ಹೋಗ್ಬಿಡ್ತೇನೆ. ಕಂಡಪಟ್ಟಿ ದಿನ ಆತ ಬಂದು ಮತ್ತೆ ಏನಾರ ಇದ್ದಾಗ ಪಟ್ನ ಕಳಿಸ್ತಾರ. ಪಾಪ ನನ್ನ ಸಂಬಂಧ ಕಮಲಕ್ಕನು ಊರಿಗೆ ಹೋಗೋದು ಬಿಟ್ಲು. ಮತ್ತು ಪಾಪ ಇನ್ನು ಹೋಗೋದೇ ಇಲ್ಲಕ್ಕಿ. ಇನ್ನು ಕಾಯಿ ಶೇಂಗಾ ಸುಗ್ಗಿ ಚಲೋ ಆತಲ್ಲ, ಇನ್ನು ಬಿತ್ತಾಕದು ಒಲ್ಲಿ ಬಿಡ ಅಂತಾಳ. ಹೋಗಿ ಬಾರ ಅಕ್ಕ, ಅದ್ರಾಗ ಒಂದು ನಾಲ್ಕು ದಿನ ಶೇಂಗಾ ಒಡಿದು ಮುಗೀತಂದ್ರೆ ಹೋಗಿ ಬರೋಲ್ಲಕ್ಕ ಒಂದು ವಾರ. ಅಯ್ಯ ಕಳಿಸ್ಕೊಡೆ ಅವ್ವ ಪಾಪ, ಆಕಿನ ಹೊಂಟಿದ್ಲು ಮತ್ತು ನಿನ್ನ ಕಳಿಸ್ಕೊಟ್ಲು ಪಾಪ. ಕಳಿಸ್ಕೊಡು ಪಾಪ, ಇದ್ದು ಬರವಲ್ಲಕ್ಕ ಅವರು, ಅವ್ರ ಅಣ್ಣಾರ ವೈನಿಯರ್ ಏನೋ ನೆಡ್ಸಾಕತ್ತಾರ ಅಂತ ಹೋಗಿದ್ದು ಬರವಲ್ರಕ್ಕ. ಅದ ಅಷ್ಟ ಮಾಡ್ತೀನಿ. ಊಟ ಆತನ ವರಮ್ಮ? ಹಗ್ಗ ಯಾಕ ಇಲ್ಲಿ ಇನ್ನೆಲ್ಲ ಈಗೆಲ್ಲ ಆಗ್ಬೇಕು. ಇನ್ನು ಈಗ ಹನ್ನೆರಡುವರೆ ಒಂದು ಒಂದಾಗಿಲ್ಲನ? ಆಗಿಲ್ಲನ? ನಾನು ಒಂದು ಗಂಟೆ ಆಗೈತೆ ಅಂತ ಮಾಡಿ ನೋಡು, ಬಿಸಿಲು ಜಗ್ಗಿತ್ತಲ್ಲ, ನಾನು ನೋಡೇ ಇಲ್ಲ ಟೈಮ್. ಹಂಗಾಗಿ ಭಾರೆ ಮುಗಿಸಿ ಬಂದಿಲ್ಲೇ ಕೂತಿದ್ದೆ. ಯಾಕ ಭಾರೆ ಲೇಟ್ ಆಗೈತಲ್ಲ? ಇವ ಒಂದು ದಿವಸ ಬೆಡ್ಶೀಟ್ ಚದರ ಬಿಸಿಲಿತ್ತಲ್ಲ ತೋರಿಸಿಟ್ಟಿದ್ದೆ ಅಕ್ಕ, ಕಂಡಪಟ್ಟಿ ಕುಡಿದ್ವು ಮತ್ತು ಓಸು ಒಗೆದು ಹಾಕಿ ಬಂದೆ. ಆ, ಇದು ಅಡುಗೆ ಏನು ಮಾಡಿದ್ದಿಲ್ಲ, ಮುಂಜಾನೆ ನಾಷ್ಟಾದ್ಮೇಲೆ ಕೈ ಬಿಟ್ಟಿದ್ವಿ. ಮತ್ತು ನಮ್ಮಪ್ಪ ಫೋನ್ ಹಚ್ಚಿ ಇಲ್ಲ ಹೊಲಕ್ಕೆ ಒಂದು ಎರಡು ಆಳು ಬಂದವು, ಮತ್ತು ಮೂರು ಮಂದಿ ಬುತ್ತಿ ಕಟ್ಕಳಸ್ ಅಂತಂದ್ರಂತ. ಹಾಗಾಗಿ ಅವ್ವ ಅಕ್ಕ ರೊಟ್ಟಿ ಮಾಡಾಕತ್ತಿದ್ರು, ಅವ್ವ ಪಲ್ಯ ಸಾರು ಮಾಡಾಕತ್ತಿದ್ಲು, ಅಕ್ಕ ರೊಟ್ಟಿ ಮಾಡಿ ತೆಗದ್ಲ, ಇನ್ನೂ ಮಾಡಾಕತ್ತಿದ್ಲು. ಅದಕ್ಕೆ ನಾನು ಬಂಡೆ ತುಂಬ್ಕೊಂಬಂದೆ. ಆ, ಬಡ ಬಡ ಎಲ್ಲಾರ್ದು ಒಬ್ಬೊಬ್ರದ್ದು ಕೆಲಸ ಆಕತ್ತ ಅಂತೇಳಿ ಅಷ್ಟು ಬಂಡೆ ಕುಡಿಸ್ಕೊಂಬಂದು ನೋಡುವ ತಿಕ್ಕಾಕ. ಇವ ಏನು ಕೆಲಸ ಹೊಲದು ಚಲೋ ಅದು ಅಂದ್ರೆ ಪುರ್ಸತ್ತ ಇರೋದಿಲ್ವ ಒಟ್ಟ ನಿಮ್ಮ ವಾರಿಗೆ? ಹ್ಞೂ ಯಾಕ ಒಟ್ಟ ಅವು ಪುರ್ಸತ್ತ ಇರೋದಿಲ್ಲ. ನಾವು ಈಗ ಕಾಲೇಜ್ ಸುಟಿ ಐತೆ ಅಂತ ಮನ್ಯಾಗ ಇರ್ತೇನೆ, ಇದ್ದಾಗ ಬೇಷೇ ಇಲ್ಲ ಅಂತಂದ್ರೆ ಹೋಗುರಾಗ ಮಾಡಿ ಹೋಗ್ತೀನಿ ಬಿಡು. ಮತ್ತು ನೀಲಾಕನು ಊರಿಗೆ ಹೋಗ್ತೀನಿ ಅನ್ನಕತ್ತ ನಾಳೆ. ಮತ್ತು ಅವ್ರ ಮಾವಾರ ನಾಳೆ ನಾಡದ್ರಾಗ ಬರ್ತೇನೆ ಅಂದಾರ. ಮತ್ತು ಅವರು ಅಲ್ಲೇ ಹೊಲದ ಕೆಲಸ ಅವು ಚಲೋ ಅಕ್ಕವ ಇನ್ನು ಬಾ ಅಂತ ನಾತಾರ, ಹೊಕ್ಕಿನ ನಾತಿದ್ಲು. ಏ ಹೌದೇನೆ? ಏ ಮತ್ತೆ ಬಂದು ಕಂಡಪಟ್ಟಿ ದಿನ ಆತ ಮತ್ತೆ ಮತ್ತೆ ಹೋಗಲ್ಲ ಕೊಡು, ಮತ್ತೆ ಬೇಕಂದಾಗ ಏನಾರು ಇದ್ದಾಗ ಅವ್ರು ಕಳಿಸ್ತಾರ ಹೊಳ್ಳಿ. ಹ್ಞೂ ಯಾಕ ಅದ ಅಷ್ಟ. ಮತ್ತು ಬಂದ ಇವರು ನಮ್ಮ ಕಾಕಾರ ಮನೆ ಓಪ್ನಿಂಗ್ ಸಂಬಂಧ ನಿಂತಿದ್ಲ, ಮತ್ತು ಅವ್ರದ್ದು ಓಪ್ನಿಂಗ್ ಮುಗೀತೆ, ಮತ್ತು ಅವರು ಬಾ ಅನ್ನತಾರಂತ ಮಾಮಾರೆ, ಅದಕ್ಕೆ ಹೋಗಿ ಬರ್ತಾ ಅಂತ. ನಿಮ್ಮದು ಹೊರೆ ಯಾಕೆ ಆಗಿತ್ತನ? ಹೊರೆ ಆಗಿತ್ವ, ಮುಂಜಾನೆ ರೊಟ್ಟಿ ಮಾಡಿ ತೆಗೆದು ಬಿಟ್ಟಿದ್ನೆ, ಹೆಸರು ಕಾಳು ಪಲ್ಯ ಮಾಡಿದ್ದೆ ನಾನು, ಅನ್ನ ಸಾರು ಎಲ್ಲ ಮಾಡಿದ್ ನೋಡು, ಎಲ್ಲ ಆತ. ಆ, ನಿಮ್ಮ ಅಮ್ಮನೂ ಇಲ್ಲ, ನಿಮ್ಮ ಚಿಗವ ಇದಕ್ಕೂಗ ಚಿಕಡೆ ಮನೆ ಮ್ಯಾಗಿನ ಇದ್ರಾಗ ಹಸ್ರ ಕಾಲಿಗೆ ನಮ್ಮ ಅಕ್ಕಾರ ಮನೆ ಅಲ್ಲೇ ಐತಲ್ಲ, ಅಲ್ಲೇ ಬೆಟ್ಟ ಬರ್ತೇನೆ ಅಂತ ಹಂಗೆ ಹೋದ್ರ ಭಾಳ ದಿನ ಆಗಿತ್ತ, ಹೋಗಿದ್ದೇ ಇಲ್ಲ. ಹಂಗ ಚಿಗವ ಏನ್ರ ಕೆಲಸ ಐತೆ? ಅಯ್ಯ ನಿನ್ನೆ ಆ, ನಿಮ್ಮ ಅಣ್ಣ ದೊಡ್ಡ ಅಣ್ಣ ಏನಿತ್ತ ಬರೋದ ಬಿಟ್ಟಿ ಎಲ್ಲ ಅಂತಂದು ಏನೋ ಫೋನ್ ಒಂದಿಟ್ಟು ಒದ್ರಾಡಿದ್ರಂತ. ಅಯ್ಯೋ ಹೊಕ್ಕಿನ ತಡಿವಾ, ಕಂಡಪಟ್ಟಿದ್ದೀನಿ ಆತು, ಹೋಗೇ ಇಲ್ಲ, ಹೋಗಿ ಬೆಟ್ಟಾರ ಯಾಕೆ ಬರ್ತೇನೆ ತಡಿ ಅಂತಂದು ಹೋದ್ರ ಹೋಗಿ ಬರ್ರಿ ಹಂಗಾರ ಅಂತಂದೆ. ಬಂದ್ರೆ ಇವತ್ತು ಬರ್ತಾರ, ವಸ್ತಿ ಇದ್ರಂದ್ರೆ ಮತ್ತೆ ಎರಡು ದಿನ ಬರೋದಿಲ್ಲ ನೋಡಿತ್ತಾಗ.
ಹೋಗ್ಕೊಂತ ಬರ್ಕೊಂತ ಇರ್ಬೇಕಿಲ್ಲ ಅಮ್ಮ. ಇದು ಚಿಗವ ತಾಗ ಹೋದ್ರೆ ಅತ್ತಾಗ ಬಂದ್ರೆ ಇತ್ತಾಗ ಮಾಡ್ತಾಳ, ಮತ್ತೆ ಬೈತಾರ ಅವ್ರು. ಏಯವ್ವ ಹೋಗಂತೇವ, ನಾವೇನು ಬ್ಯಾಡ ಅಂದಿಲ್ಲ, ನಾವು ಇಟ್ಕೊಂಡ್ ಕುಂತೇವ ಅನ್ಸತ್ತ ಅವ್ರಿಗೆ. ಈಕಿ ಕಳ್ಸಾಕಿಲ್ಲ ಅದಕ್ಕೆ ಹೋಗಿ ಬರೋದಿಲ್ಲಕ್ಕೆ ಅಂತಾರ. ಹೋಗ್ಬರ್ರಿ ಎತ್ತ್ಯಾರ ಹೋಗ್ಬರ್ರಿ ಎತ್ತ್ಯಾರ ಅಂದ್ರೆ ಯವ್ವ ಹೊಕ್ಕಿನ ಬಿಡ, ನಾಳೆ ಹೊಕ್ಕಿನ ಇವತ್ತು ಹೊಕ್ಕಿನ ಅಂತಂದು ಮುಂದೆ ಹುಡ್ಕೋತ ಕುಂದಿರ್ತಾರ. ಅವ್ರು ನೀನು ಬೈದ್ರೆ ಬೇಷ್ ಆತನ ಬೇಯಿಸ್ಕೊಳ್ಳೋದು, ಮತ್ತು ನಮಗೆ ಸತಿ ಬೇಯಿಸ್ತಾ ಅಯ್ಯೋ ಆಕಿ ಕಳ್ಸಿರಕಿಲ್ಲ ಬಿಡ ಅನ್ನಿಸ್ಬಿಡ್ತದ ಅದು. <laughs> ಹೌದಕ್ಕ ಹಂಗ ಅನಿಸ್ತತೆ. ನೀನು ಬ್ಯಾಡ ಅಂತೀನಿ ಹೋಗ ಅಂತೀಯಲ್ಲ, ನಾವು ಹೆಸರ ನೋಡೇವಿ ನೀ ಹೋಗಣ್ಣ ಅನ್ನೋದು. ಏ ನಿಮ್ಮ ಅಣ್ಣನು ಹೋಗಂತಾರ, ನಾನು ಹೋಗಂತೇನಿ. ನಿಮ್ಮ ಅಣ್ಣಾರು ಇದಕ್ಕೆ ಹೊಲಕ್ಕೆ ಪಲಕ್ಕೆ ಹೋಗಿರ್ತಾರಲ್ಲ, ಬಾವಿ ವಾತ ಗಾಡಿ ಮಿಂಗಿ ಹೋಗ್ತೀನಿ ದೂರ ಆದ್ರೆ ನಿಂಗೆ ಅಂತಾರ ಅವ್ರು. ಮತ್ತೆ ತಂಗಿಂದ ಅವ್ರು ತಂದಿತ್ತ ಬಿಡ್ತಾರ, ಹೋಗಾಕ ನಾ ಯಾಕಂತಾರ ನೋಡು. ಅಲ್ಲೇ ಹೊತ್ತು ಹೋಗೋದಿಲ್ವಾ ನನಗೆ, ಮಂದಿ ಹೊರಗರ ಬರಂಗಿಲ್ಲ ಏನಿಲ್ಲ, ಇಲ್ಲ ಅದು ನಮ್ಗೆ ಓಣ್ಯಾಗ ಕುಂದ್ರತೆ ಹೊರಗೆ ಬಂದು ನಮಗಲ್ಲೇ ಹೊತ್ತ ಹೋಗುದಿಲ್ಲ ಅಂತಾರ. ಹೌದ್ವಾ ಇವತ್ತಾಗ ಮಂದಿ ಹೋಗ್ಕೊಂತ ಬರ್ಕೊಂತ ಇರ್ತಾ ಇದ್ರೆ ಇದಾಕತೆ. ಆತ ನೌಕರಿ ದಸ್ತ್ರ ಭಾಳಲ್ಲ, ಮತ್ತೆ ಎಲ್ಲಾರು ನೌಕರಿಗೆ ಹೋಗುವಾರ, ಮನ್ಯಾಗ ಎಲ್ಲಿ ಇರೋದೇ ಇಲ್ಲ, ಮತ್ತೆ ಆಕೆಗೂ ಹೊತ್ತು ಹೋಗ್ಬೇಕಲ್ಲ ಚಿಗವಾಗ. ರೂಢಿ ಮಾಡ್ಕೊಂತೆ ನಾನು, ಹೋಗ್ರಿ ನಿಮ್ಗೆ ಹೊತ್ತು ಹೋಗ್ಲಿಕ್ಕಂದ್ರ ಬರ್ರಿ ಹೊಳ್ಳಿಲೆ, ಏನಾರು ಇರ್ತೈತಿ ಟಿವಿ ಇರ್ತಾವ ಅದು ನೋಡ್ಕೊತ ಕುಂದ್ರಿ ಅಂತಂದಲ್ಲೇ ಗುಡಿ ಅದೆಲ್ಲ ಅದಾವು, ಹೋಗಂದ್ರ ಹೊತ್ತ ಹೋಗುದಿಲ್ಲ ಅಂತಾರ. ಮತ್ತೆ ಇರ್ಲಿ ಬಿಡು ಅಂತ ನಾವು ಸುಮ್ಮನೆ ಆಗೋದ. ಇವ ನೀ ಬಂದೆ ಅಂತಂದೆಕ್ಕ ಮಾತಾಡ್ಕೊಂತ ತಿಕ್ಕಿನ್ನೆ ಬಾಂಡೆನೂ ಅದ ನೋಡು, ನಾನು ಕೆಲಸನ ಮುಗೀತು. ಹೌದ್ ಬಿಡ, ಒಬ್ರಿಗೆ ಬ್ಯಾಸರ ಆಕತಿ. ಬಕೆಟ್ ಚಂದ ಐತಲ್ಲ, ಎಲ್ಲಿ ತಂತೀರಿ ಅಂತ ಚಂದ ಐತಿ ನೋಡಿ. ಇಟ ಕಳ್ಕಲ್ಲು ಪಲ್ ವರ್ಷ ಗಾಂವ್ ಆಕತ್ ನೋಡು ರಮ್ಯ. ಇಲ್ಲೇ ಬಂದಿದ್ದಲ್ಲ ಮೊನ್ನೆ, ಕರೆದ ಕರೆದ ನಿನ್ನ ನೀನಿದ್ದೇನಿಲ್ಲ, ಚಿಗವನ್ ಕರೆದೆ ಯವ್ವ ಇರ್ಲಿ ಬಿಡುವ ನಿಮ್ಮ ಅಕ್ಕಿಲ್ಲ ಅಂತಂದ್ಲು. ಎಂತ ಚಲೋ ಅದಾವ ಬಕೆಟ್, ಎಲ್ಲಾರು ತಗೊಂಡ್ರಿಲ್ಲ ಓಣ್ಯಾಗ. ಯವ್ವ ನಾ ಇರಾಕಿಲ್ಲ, ನಾ ಇದ್ರ ನಾನು ಬಿಡ್ತಿದ್ದಿಲ್ಲ. ಕಲ್ಲು ಒರ್ಸಾಕ ಬಕೆಟ ಇಲ್ದಂಗೆ ಆಗೈತೆ. ಒಂದು ಮೊನ್ನೆ ಒಡೆದ್ ಬಿಟ್ಟತ್ತದು, ನೀರು ತುಂಬಿ ಕೈ ಜರ್ದ್ ಬಿದ್ದು ಬಿಡ್ತದ, ಒಡೆದ ಹೋತ ಅಂತ ಚಲೋ ಬಕೆಟ್ ಇತ್ತು, ಜೀವ ಮರ ಮರ ಅಂತ. ಯವ್ವ ಇನ್ನೊಮ್ಮೆ ಬಂದ್ರೆ ಒದ್ರೇವ ನೀವು ಹೊರಗಿದ್ದೆ ಅಂದ್ರೆ ಮ್ಯಾ ತಗೋತೀನಿ ನಾನು. ಹ್ಞೂ ಆಯ್ತು ಆಯ್ತು, ಹಿಂಗೆ ಹೊರಗಿದ್ದಾಗ ನಾವು ಒಳಗಿದ್ರೆ ನಮಗೂ ಕೇಳೋದೇ ಇಲ್ಲ, ಹಿತ್ಲ ಬಕ್ಕಲ್ದಾಗಿತ್ತ ಬಂದ್ರೆ ನೋಡು, ಹಂಗೆ ಬಂದ್ರೆ ಕರಿತೀನಿ ನಾಳೆ ತಗೊಳ್ಳಿ ಅಂತ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಹಳ್ಳಿ ದಿನನಿತ್ಯ ಜೀವನದಾಗ ಇದೇ ರೀತಿ ಇರ್ತೈತೆ ನೋಡ್ರಿ. ನಾವು ಕೆಲಸ ಮಾಡೋ ಮುಂದೆ ಅಕ್ಕಪಕ್ಕದವ್ರ ಜೊತೆ ಮಾತಾಡ್ಕೋತ ಕೆಲಸ ಅದು ಮಾಡ್ತಿರ್ತೀವಿ ರೀ. ನಿಮಗೆ ಇವತ್ತಿನ ಕತೆ ಇಷ್ಟ ಆಗಿತ್ತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸಹಕಾರ ಬೇಕ್ರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಭಾಳ ಸಪೋರ್ಟ್ ಮಾಡಕತ್ತೀರಿ, ಇದೇ ರೀತಿ ಸಪೋರ್ಟ್ ಸಹಕಾರ ಇರಲಿ ರೀ ನಮ್ಮ ಮೇಲೆ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.